ಇದು ವಿಭಿನ್ನವಾಗಿ ಮಾಡುವಂಥ ಸಾರು, ಬಹಳ ಈಸಿಯಾಗಿ ಮಾಡುವಂಥದ್ದು. ಕೆಮ್ಮು, ಗಂಟ್ಲು ನೋವು ಎಲ್ಲ ಇದ್ದಾಗ ಈ ಸಾರು ಬಹಳ ರುಚಿ ಅನಿಸುತ್ತೆ. ಹಾಗೆ ಅನ್ನಕ್ಕೆ ಕಲಿಸ್ಕೊಬೋದು, ಕುಡಿಲೂಬಹುದು. ಬನ್ನಿ ಈಗ ಈ ಸಾರು ಮಾಡೋ ವಿಡಿಯೋ ನೋಡ್ತಾ ಹೋಗೋಣ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಮಸಾಲೆ ರೆಡಿ ಮಾಡಬೇಕು. ಮಸಾಲೆಗೆ ಎಣ್ಣೆ ಹಾಕ್ಬಾರ್ದು, ಹಾಗೆ ಡ್ರೈ ರೋಸ್ಟ್ ಮಾಡಬೇಕು. ನಾನಿಲ್ಲಿ 2 ಒಣಮೆಣಸು ತೊಗೊಂಡಿದ್ದೀನಿ. ಅದ್ರ ಜೊತೆ 1 ಸ್ಪೂನ್ ಜೀರಿಗೆ, 1 ಸ್ಪೂನು ಕೊತ್ತಂಬರಿ ಹಾಕಿದ್ದೀನಿ. ಅಂದರೆ ನಾನಲ್ಲಿ ಅರ್ಧ ಲೀಟ್ರು ಸಾರು ಮಾಡೋದು. ಇದಕ್ಕೆ ಕಾಳು ಮೆಣಸು ನಾನು ದೂರ ಹೆಚ್ಚು ಉಪಯೋಗಿಸಲ್ಲ. ಅದಕ್ಕೆ ನಾನಿಲ್ಲಿ 1/4 ಸ್ಪೂನಷ್ಟು ಹಾಕ್ತೀನಿ. ಕಾಳು ಮೆಣಸು ಅರ್ಧ ಸ್ಪೂನ್ ಹಾಕಿ ಅರ್ಧ ಲೀಟ್ರು ಇದಕ್ಕೆ ನಾನು ಹಾಗೆ ಒಂದು ಹಸಿಮೆಣಸು ಪರಿಮಳಕ್ಕೆ, ಗೆಡ್ಡೆ ಬೆಳ್ಳುಳ್ಳಿ ಹೆಸರು ಹಾಕಿದ್ದೀನಿ. ಸ್ವಲ್ಪ ಗರಂ ಆಗಷ್ಟು ಹುರಿಬೇಕು. ಹುರಿ ಚೆನ್ನಾಗಿ ಫ್ರೈ ಆಗಬೇಕು ಯಾವಾಗಲೂ, ಆವಾಗಲೇ ಟೇಸ್ಟ್ ಜಾಸ್ತಿ. ಈಗ ಕುಂಟಾಣಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಈ ಹುರಿದಿರೋದೆಲ್ಲ ಹಾಕೋಣ. ಅಂದರೆ ಮಿಕ್ಸಿ ಜಾರಿಗೆ ಬೇಕಾದ್ರೂ ಹಾಕ್ಬೋದು, ಅಂದರೆ ಸ್ವಲ್ಪ ತರಿ ಪುಡಿ ಮಾಡಬೇಕು. ಆದರೆ ಕುಂಟಾಣಿಲಿ ಸ್ವಲ್ಪ ಪುಡಿ ಮಾಡಿದ್ರೆ ಟೇಸ್ಟ್ ಜಾಸ್ತಿ. ಅಂದರೆ ಅರ್ಧಂಬರ್ಧ ಪುಡಿ ಮಾಡಬೇಕು. ಇಷ್ಟು ಅರ್ಜರ್ಕ್ಲಾಗಬೇಕು. ಈಗ ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ, ಒಗ್ಗರಣೆಗೆ ರೆಡಿ ಮಾಡೋಣ. ನಾನು ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು, ನೀವು ಯಾವುದು ಉಪಯೋಗಿಸಿದ್ರು ಆ ಎಣ್ಣೆ ಹಾಕಿ ಸರ್. ಒಂದು 2 ಸ್ಪೂನ್ ಹಾಕ್ತೀನಿ ಎಣ್ಣೆ. ಎಲ್ಲ ಜೀರಿಗೆ ಹಾಕೋಣ, ಒಂದು ಅರ್ಧ ಸ್ಪೂನ್. ಪರಿಮಳಕ್ಕೆ ಕರಿಬೇವು ಹಾಕೋಣ. ಸಾಸಿವೆ ಕಾಳು ಅರ್ಧ ಸ್ಪೂನ್ ಹಾಕಿದ್ದೀನಿ. ಅರಿಶಿನ ಹಾಕೋಣ. ಅರಿಶಿನ ಎಷ್ಟು ಫ್ರೈ ಆಯ್ತಲ್ಲ. ಈಗ ನಾನು 2 ಬಾದಾಮಿ ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ. ಬಾದಾಮಿ ಟೊಮೊಟೊ ಇಲ್ಲದೆ ಹುಳಿ ಟೊಮೊಟೊ ಹಾಕ್ಬೋದು, ಆದರೆ ಹುಳಿ ಟೊಮೊಟೊ ಅಷ್ಟು ರುಚಿ ಆಗಲ್ಲ. ಇದಕ್ಕೆ ಈ ಟೊಮೊಟೊನೇ ಟೇಸ್ಟ್ ಆಗೋದು. ಸಾಮಾನ್ಯವಾಗಿ ಇದೆಲ್ರಿಗೂ ಗೊತ್ತಿರೋ ವಿಷಯನೇ, ಟೊಮೊಟೊ ಬೇಯಬೇಕು ಅಂದರೆ ಉಪ್ಪು ಹಾಕಿದ್ರೆ ಸರಿ. ನಾನು ಟೊಮೊಟೊ ಹೋಳಿಗಾಗಷ್ಟು ಮಾತ್ರ ಉಪ್ಪು ಹಾಕ್ತೀನಿ. ನಾನು ಕಲ್ಲುಪ್ಪೇ ಉಪಯೋಗಿಸೋದು. ಕಲ್ಲುಪ್ಪು ಅಡುಗೆಗೆ ತುಂಬ ಟೇಸ್ಟ್ ಕೊಡುತ್ತೆ, ಆರೋಗ್ಯಕ್ಕೆ ಸಹಿತ ಒಳ್ಳೆಯದು. ಈ ಸಾರಿಗೆ ಬೆಲ್ಲ ಆಪ್ಷನ್ನು, ಹಾಕಲೇಬೇಕು ಅಂತಿಲ್ಲ. ಆದರೆ ನಾವು ಮಲೆನಾಡೋರು ಸಾಮಾನ್ಯಕ್ಕೆ ಬೆಲ್ಲ ಹಾಕಿದ್ರೆ ಯಾವುದೂ ಅಡುಗೆ ಮಾಡಲ್ಲ. ತುಂಬ ಬೆಲ್ಲ ಹಾಕೋದಲ್ಲ, ಒಂದು 1/4 ಸ್ಪೂನ್ ಅಷ್ಟೇ, ಒಂದು ರುಚಿಗೆ. ಟೊಮೊಟೊ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಈ ಸಾರು ನೀರಲ್ಲ, ಇದಕ್ಕೆ ನಾವು ಯಾವುದೇ ಥರದ ಬೇಳೆಗಳನ್ನು ಹಾಕಲ್ಲ, ಅದು ಅವಾಗ ಸ್ವಲ್ಪ ದಪ್ಪ ಕೊಡುತ್ತೆ. ಇದಕ್ಕೆ ಕಾಯಿನೂ ಅಷ್ಟೇ ಆಪ್ಷನ್ನು, 2 ಸ್ಪೂನ್ ಹಾಕೋಣ ಅಷ್ಟೇ. ಹಿಂಗೆ ಸೇರ್ಕೊಳ್ಬೇಕು ಟೊಮೊಟೊ ಹೋಳು ಜೊತೆ ಕಾಯಿ. ಇನ್ನೂ ಬೆಂದಿಲ್ಲ, ಸ್ವಲ್ಪ ಬೇಯಕ್ಕೆ ಬಿಡೋಣ. ಕೆಲವರಿಗೆ ಬೆಳ್ಳುಳ್ಳಿ ಇಷ್ಟ ಆಗಲ್ಲ. ಬೆಳ್ಳುಳ್ಳಿ ಇಷ್ಟ ಆಗಿಲ್ಲ ಅಂದರೆ ಹಿಂಗೆ ಹಾಕಿದರೆ ಸರಿ, ಅಂದರೆ ಬೆಳ್ಳುಳ್ಳಿ ತಿನ್ನಲ್ಲ ಕೆಲವರು, ಆದರೆ ಇದಕ್ಕೆ ಬೆಳ್ಳುಳ್ಳಿನೇ ರುಚಿ. ಟೊಮೊಟೊ ಹೋಳು ಬೆಂದಾಗ ಈ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಮಸಾಲೆ ಹಾಕೋಣ. ಮಸಾಲೆನೂ ಅಷ್ಟೇ ತುಂಬ ಇದು ಮಾಡಬಾರ್ದು, ಫ್ರೈ ಮಾಡಬಾರ್ದು, ಅದು ರುಚಿ ಹೋಗ್ಬಿಡುತ್ತೆ. ತುಂಬ ಬೇಯೋಕ್ಕೂ ಬಿಡಬಾರ್ದು, 1 ನಿಮಿಷ ಅಷ್ಟೇ. ತುಂಬ ಪರಿಮಳ ಬರ್ತಿದೆ, ಕಾಳು ಮೆಣಸು, ಹಸಿಮೆಣಸು, ಹಾಗೆ ಬೆಳ್ಳುಳ್ಳಿ.
ಈಗ ಇದಕ್ಕೆ ನೀರು ಹಾಕ್ತೀನಿ ನಾನು, ಅರ್ಧ ಲೀಟ್ರು. ಈಗ ಮಸಾಲೆ ಹಾಕಿದ್ಮೇಲೆ ಮತ್ತೆ ಉಪ್ಪು ಹಾಕೋಣ. ಈಗ ಕುದಿಯೋಕೆ ಬಿಡೋಣ. ಅಂದರೆ ಪೂರ್ತಿ ಹೋಗಬೇಕು. ಹಾಗೆ ಸಾಂಬಾರಿಗಿಂತ ಸಾರು ಸ್ವಲ್ಪ ಜಾಸ್ತಿನೇ ಕುದಿಬೇಕು. ಸಾರು ಕುದ್ದಷ್ಟು ಟೇಸ್ಟ್ ಜಾಸ್ತಿ. ನಮ್ಮಲ್ಲಿ ಹೇಳ್ತಾರೆ 1000 ಬಾರಿ ಕುದಿಬೇಕು ಸಾರು ಅಂತ. ಇದು ಊಟ ಮಾಡಿದರೆ ಮತ್ತೆ ಮತ್ತೆ ಇದೇ ಸಾರನ್ನು ಮಾಡ್ಕೊಳ್ಳೋ ಅನ್ಸುತ್ತೆ, ಅಷ್ಟು ಪರಿಮಳ. ಕುದೀತಾ ಬಂತು. ನಾನಿಲ್ಲಿ 2 ಸ್ಪೂನಷ್ಟು ಹುಣಸೆ ರಸ ಹಾಕ್ತೀನಿ. ಹುಳಿ ಟೊಮೊಟೊ ಹಾಕಿದರೆ ಹುಣಸೆ ರಸ ಹಾಕೋದು ಬೇಡ. ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕಿದ ಮೇಲೆ 1-2 ನಿಮಿಷ ಕುದಿಬೇಕು, ಅಂದರೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಸಾರು ಬರೀ ಊಟಕ್ಕಲ್ಲ, ಕುಡಿಬೋದು ಲೋಟಕ್ಕೆ ಹಾಕ್ಕೊಂಡು. ಈಗ ಗ್ಯಾಸ್ ಆಫ್ ಮಾಡೋಣ. ರುಚಿ ರುಚಿಯಾದ ನಾಟಿ ಸಾರು ರೆಡಿ ಆಯಿತು. ಇದರೆಲ್ಲ ರುಚಿ ರುಚಿಯಾದ ನೀರು ಸಾರು ಅಥವಾ ನಾಟಿ ಸಾರು ಮಾಡೋದು ಹೇಗೆ ಅಂತ ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.